ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ GPSTR non HK ವಿಭಾಗದ 2017ರ ಪತ್ರಿಕೆ 1 ವಿಭಾಗದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನದ ಬಗ್ಗೆ ಒಟ್ಟು 25 ಅಂಕಗಳ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ದಿನ ಶೈಕ್ಷಣಿಕ ಮನೋವಿಜ್ಞಾನ ಅದರ ಬೋಧನಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ 101ನೇ ಪ್ರಶ್ನೆ, ತರಗತಿಯ ಗಾತ್ರ ಮತ್ತು ತರಗತಿಯ ಸಮಯದ ಪ್ರಮಾಣ ಇಳಿಕೆಯ ಪರಿಕಲ್ಪನೆ ಎಂದರೆ? ಆಪ್ಷನ್ ಎ ಸಮಗ್ರ ಬೋಧನೆ, ಆಪ್ಷನ್ ಬಿ ಅಣುಬೋಧನೆ, ಆಪ್ಷನ್ ಸಿ ಸಾಧಾರಣ ಬೋಧನೆ, ಆಪ್ಷನ್ ಡಿ ಕಡಿಮೆ ಬೋಧನೆ. ತರಗತಿಯ ಗಾತ್ರ ಮತ್ತು ತರಗತಿಯ ಸಮಯದ ಪ್ರಮಾಣ ಇಳಿಕೆಯ ಪರಿಕಲ್ಪನೆಯನ್ನು ನಾವು ಮೈಕ್ರೋ ಟೀಚಿಂಗ್ ಅಂದರೆ ಆಪ್ಷನ್ ಬಿ ಅಣುಬೋಧನೆ ಎಂದು ಕರೆಯುತ್ತೇವೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಆ ತರಗತಿಯ ಪಾಠವನ್ನು ಮಾಡುವುದಕ್ಕೆ ನಾವು ಅಣುಬೋಧನೆ ಅಥವಾ ಮೈಕ್ರೋ ಟೀಚಿಂಗ್ ಅಂತೇಳಿ ಕರಿತೀವಿ. 5 minute or 10 minute lessons ಇರುತ್ತೆ. ಓಕೆ, ನೆಕ್ಸ್ಟು 102ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸ್ಮರಣೆಗೆ ಸಂಬಂಧಿಸಿರುವುದಿಲ್ಲ? ಆಪ್ಷನ್ ಎ ಕಲಿಕೆ, ಆಪ್ಷನ್ ಬಿ ಪುನರ್ಮನನ, ಆಪ್ಷನ್ ಸಿ ಗುರುತಿಸುವಿಕೆ, ಆಪ್ಷನ್ ಡಿ ಮೌಲ್ಯಮಾಪನ. ಇಲ್ಲಿ ಸ್ಮರಣೆ ಅಂದರೆ ನೆನಪನ್ನು ಮಾಡಿಕೊಳ್ಳುವುದು. ಓಕೆ, ನಾವು ಓದಿದಂಥ ವಿಷಯವನ್ನು ಮತ್ತೆ ನೆನಪು ಮಾಡಿಕೊಳ್ಳುವುದನ್ನು ನಾವು ಸ್ಮರಣೆ ಅಂತೇಳಿ ಕರಿತೀವಿ. ಸ್ಮರಣೆಗೆ ಯಾವುದು ಸಂಬಂಧಿಸಿರುವುದಿಲ್ಲ ಅಂತ ಹೇಳಿದರೆ ಇಲ್ಲಿ ಕಲಿಕೆ, ಪುನರ್ಮನನ, ಗುರುತಿಸುವಿಕೆ ಇವೆಲ್ಲ ಸ್ಮರಣೆಗೆ ಸಂಬಂಧಿಸಿರುತ್ತೆ. ಆದರೆ ಮೌಲ್ಯಮಾಪನ ಎನ್ನುವುದು ಸ್ಮರಣೆಗೆ ಸ್ಪಂದಿಸಿರುವುದಿಲ್ಲ, ಅಂದರೆ ಸಂಬಂಧಿಸಿರುವುದಿಲ್ಲ. ಓಕೆ, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟು 103ನೇ ಪ್ರಶ್ನೆ, ಶಿಕ್ಷಕರ ಸಾಧನೆಯನ್ನು ಈ ಮೂಲಕ ಗುರುತಿಸಲಾಗುತ್ತದೆ. ಆಪ್ಷನ್ ಎ ಶಿಕ್ಷಕರ ವ್ಯಕ್ತಿತ್ವದಿಂದ, ಆಪ್ಷನ್ ಬಿ ವಿದ್ಯಾರ್ಥಿಗಳ ವರ್ತನೆಯಿಂದ, ಆಪ್ಷನ್ ಸಿ ಬೋಧನಾ ಸಾಮರ್ಥ್ಯದಿಂದ, ಆಪ್ಷನ್ ಡಿ ಶಿಕ್ಷಕರ ಉತ್ತಮ ವರ್ತನೆಗಳಿಂದ. ಶಿಕ್ಷಕರ ಸಾಧನೆಯನ್ನು ನಾವು ಯಾವ ರೀತಿಯಾಗಿ ಗುರುತಿಸಬಹುದು ಎಂದರೆ ಆಪ್ಷನ್ ಬಿ ವಿದ್ಯಾರ್ಥಿಗಳ ವರ್ತನೆಯಿಂದ. ವಿದ್ಯಾರ್ಥಿಗಳು ಯಾವ ರೀತಿಯಾದಂಥ ಒಂದು ಕಲಿಕೆಯಲ್ಲಿ ಗುಣಮಟ್ಟವನ್ನು ಹೊಂದಿದ್ದಾರೆ, ಅವರ ವರ್ತನೆಯಿಂದ ನಾವು ಶಿಕ್ಷಕರ ಸಾಧನೆಯನ್ನು ಅಳೆಯಬಹುದು. ಇಲ್ಲಿ ಶಿಕ್ಷಕರ ವ್ಯಕ್ತಿತ್ವದಿಂದಾಗಲಿ, ಬೋಧನಾ ಸಾಮರ್ಥ್ಯದಿಂದಾಗಲಿ, ಶಿಕ್ಷಕರ ಉತ್ತಮ ವರ್ತನೆಗಳಿಂದಾಗಲಿ ಅವರ ಸಾಧನೆಯನ್ನು ಅಳೆಯುವುದಿಲ್ಲ. ವಿದ್ಯಾರ್ಥಿಗಳ ವರ್ತನೆಯಿಂದ ನಾವು ಆ ಶಿಕ್ಷಕರ ಸಾಧನೆಯನ್ನು ಅಳೆಯುತ್ತೇವೆ. ನೆಕ್ಸ್ಟು 104ನೇ ಪ್ರಶ್ನೆ, ಸಾಧನ ಪರೀಕ್ಷೆಯ ಅವಶ್ಯಕತೆ. ಆಪ್ಷನ್ ಎ ವಿದ್ಯಾರ್ಥಿಗಳ ವರ್ಗೀಕರಣ, ಆಪ್ಷನ್ ಬಿ ವಿದ್ಯಾರ್ಥಿಗಳ ಕಲಿಕೆಯ ನಿರ್ದೇಶನ, ಆಪ್ಷನ್ ಸಿ ವಿದ್ಯಾರ್ಥಿಗಳ ಕಲಿಕೆಯ ಉತ್ತೇಜನ, ಆಪ್ಷನ್ ಡಿ ಎಲ್ಲವೂ. ಇಲ್ಲಿ ಸಾಧನ ಪರೀಕ್ಷೆಯ ಅವಶ್ಯಕತೆ ಅಂತ ಹೇಳಿದರೆ ವಿದ್ಯಾರ್ಥಿಗಳ ವರ್ಗೀಕರಣವನ್ನು ನಾವು ಸಾಧನಾ ಪರೀಕ್ಷೆಯ ಅವಶ್ಯಕತೆಯಾಗಿದೆ ಅಂತ ಹೇಳ್ಬೋದು. ಪ್ರಶ್ನೆ ಸಂಖ್ಯೆ 105. ಈ ಕೆಳಕಂಡ ಯಾವ ಚಟುವಟಿಕೆಯು ಶಾಲೆಯನ್ನು ಸಮುದಾಯದತ್ತ ಕೊಂಡೊಯ್ಯುತ್ತದೆ? ಆಪ್ಷನ್ ಎ ಸಮುದಾಯದಲ್ಲಿನ ಸಾಧಕರನ್ನು ಶಾಲೆಗೆ ಆಹ್ವಾನಿಸುವುದು, ಆಪ್ಷನ್ ಬಿ ಶಾಲೆಯಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಆಪ್ಷನ್ ಸಿ ಸಮುದಾಯದ ಸೇವಾ ಅಭಿವೃದ್ಧಿ ಚಟುವಟಿಕೆಗಳು, ಆಪ್ಷನ್ ಡಿ ಶಿಕ್ಷಕರ ಮತ್ತು ಪೋಷಕರ ಸಂಘದ ರಚನೆ. ಯಾವ ಚಟುವಟಿಕೆಯು ಶಾಲೆಯನ್ನು ಸಮುದಾಯದತ್ತ ಕೊಂಡೊಯ್ಯುತ್ತದೆ ಅಂತ ಹೇಳಿದರೆ ಆಪ್ಷನ್ ಸಿ ಸಮುದಾಯದ ಸೇವಾ ಅಭಿವೃದ್ಧಿ ಚಟುವಟಿಕೆಗಳು ಶಾಲೆಯನ್ನು ಸಮುದಾಯದತ್ತ ಕೊಂಡೊಯ್ಯುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 106. ಈ ಕೆಳಕಂಡ ಯಾವುದು ಪ್ರಕ್ಷೇಪಣ ಮಾಧ್ಯಮವಲ್ಲ? ಅಂದರೆ ಚಿತ್ರದ ಮೂಲಕ ತೋರಿಸುವಂಥ ವಿಷಯಗಳನ್ನು ಪ್ರಕ್ಷೇಪಣ ಮಾಧ್ಯಮ ಅಂತೇಳಿ ಕರಿತೀವಿ. ಇಲ್ಲಿ ಪ್ರಕ್ಷೇಪಣ ಮಾಧ್ಯಮ ಯಾವುದು ಅಲ್ಲ ಅಂತೇಳಿ ಕೇಳಿದರೆ ಆಪ್ಷನ್ ಎ ಚಲಿಸುವ ಚಿತ್ರಗಳು, option B ephescope, option C bulletin board, option D ಮಾಯಾಲಾಂಧ್ರ. ಇಲ್ಲಿ ಚಲಿಸುವ ಚಿತ್ರಗಳು, ಎಫಿಯೋಸ್ಕೋಪ್, ಮಾಯಾಲಾಂಧ್ರ ಇತ್ಯಾದಿಗಳು ಪ್ರಕ್ಷೇಪಣ ಮಾಧ್ಯಮಗಳಾಗಿವೆ. ಆದರೆ ಆಪ್ಷನ್ ಸಿ ಬುಲೆಟಿನ್ ಬೋರ್ಡ್ ಎನ್ನುವುದು ಪ್ರಕ್ಷೇಪಣ ಮಾಧ್ಯಮವಲ್ಲ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 107. ವರ್ತನೆಯಲ್ಲಿ ಬದಲಾವಣೆ ಮತ್ತು ಕೌಶಲಗಳ ಅಭಿವೃದ್ಧಿಯು ಈ ಕೆಳಕಂಡ ಬೋಧನೆಯ ಅಂಶವಾಗಿದೆ. ಆಪ್ಷನ್ ಎ ಅನುಬಂಧನ, ಆಪ್ಷನ್ ಬಿ ತರಬೇತಿ, ಆಪ್ಷನ್ ಸಿ ಸೂಚನೆ, ಆಪ್ಷನ್ ಡಿ ವಿಷಯ ಹೇರಿಕೆ. ವರ್ತನೆ, ಈಗ ವಿದ್ಯಾರ್ಥಿಗಳಲ್ಲಿ ವರ್ತನೆಯಲ್ಲಿ ಬದಲಾವಣೆಯನ್ನು ಮತ್ತು ಕೌಶಲಗಳ ಅಭಿವೃದ್ಧಿಯನ್ನು ಒಂದು ಯಾವ ಒಂದು ಬೋಧನೆಯ ಅಂಶವಾಗಿದೆ ಅಂತ ಹೇಳಿದರೆ ತರಬೇತಿ, ಅಂದರೆ ಟ್ರೈನಿಂಗ್ ಅನ್ನೋದು ಒಂದು ಮುಖ್ಯವಾಗಿರುತ್ತೆ. ವಿದ್ಯಾರ್ಥಿಗೆ ತರಬೇತಿಯನ್ನು ಕೊಟ್ಟರೆ ಅವನ ವರ್ತನೆಯಲ್ಲಿ ಬದಲಾವಣೆಗಳನ್ನು ಕಾಣ್ಬೋದು ಮತ್ತು ಕೌಶಲ್ಯಗಳಲ್ಲಿ ಅಭಿವೃದ್ಧಿಯನ್ನು ನಾವು ಕಾಣ್ಬೋದು. ಹಾಗಾಗಿ ಪ್ರಮುಖವಾದ ಅಂಶ ಅಂತ ಹೇಳಿದರೆ ತರಬೇತಿ. ಪ್ರಶ್ನೆ ಸಂಖ್ಯೆ 108. ಶಿಕ್ಷಕಿಯು ತನ್ನ ವಿದ್ಯಾರ್ಥಿಗಳಿಗೆ ಮೂರ್ತ ವಸ್ತುಗಳು ಮತ್ತು ನೈಜ ಘಟನೆಗಳ ಮೂಲಕ ಬೋಧಿಸಲು ಆಶಿಸುತ್ತಾರೆ. ಇದಕ್ಕಾಗಿ ಅವರು ವ್ಯವಸ್ಥೆಗೊಳಿಸುವುದು.
ಆಪ್ಷನ್ ಎ ಚಲನಚಿತ್ರ ಪ್ರದರ್ಶನ, ಆಪ್ಷನ್ ಬಿ ಕ್ಷೇತ್ರ ಭೇಟಿ, ಆಪ್ಷನ್ ಸಿ ಪಾತ್ರಾಭಿನಯ, ಆಪ್ಷನ್ ಸಿ ಚರ್ಚೆ. ಇಲ್ಲಿ ಶಿಕ್ಷಕಿಯೊಬ್ಬರು ವಿದ್ಯಾರ್ಥಿಗಳಿಗೆ ಮೂರ್ತ ವಸ್ತುಗಳು ಅಂದರೆ ಕಣ್ಣಿಗೆ ಕಾಣುವಂಥ ವಸ್ತುಗಳು ಮತ್ತು ನೈಜ ಘಟನೆಗಳನ್ನು ವಿವರಿಸಲು ಅವರು ಬೋಧನೆಯನ್ನು ಮಾಡಬೇಕಾಗಿರುತ್ತೆ. ಸೊ ಅವರು ಅದಕ್ಕಾಗಿ ಅವರು ಯಾವ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಬಳಸ್ಕೊಳ್ತಾರೆ ಅಂತ ಕೇಳಿದರೆ, ಇಲ್ಲಿ ಚಲನಚಿತ್ರ ಪ್ರದರ್ಶನವನ್ನಾಗಲಿ ಅಥವಾ ಪಾತ್ರಾಭಿನಯ ಮಾಡೋದ್ರಾಗಲಿ ಅಥವಾ ಚರ್ಚೆಯ ಮೂಲಕ ಇದು ಸಾಧ್ಯವಾಗೋದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಷೇತ್ರ ಭೇಟಿ. ಕ್ಷೇತ್ರ ಭೇಟಿ ಅಂದರೆ ಆ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿರುವಂಥ ಮೂರ್ತ ವಸ್ತುಗಳು ಮತ್ತು ನೈಜವಾಗಿ ಆ ಘಟನೆಗಳ ಬಗ್ಗೆ ತಿಳಿಸಿ ಕೊಡುವುದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಓಕೆ, ಹಾಗಾಗಿ ಆಪ್ಷನ್ ಬಿ ಕ್ಷೇತ್ರ ಭೇಟಿ ಸರಿಯಾಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 109. ಈ ಕೆಳಗಿನ ಯಾವ ಪ್ರಶ್ನಾ ವಿಧಗಳು ಬಾಯಿಪಾಠವನ್ನು ಪ್ರೋತ್ಸಾಹಿಸುತ್ತದೆ? ಯಾವ ಪ್ರಶ್ನಾ ವಿಧಗಳು ಬಾಯಿಪಾಠವನ್ನು ಪ್ರೋತ್ಸಾಹಿಸುತ್ತದೆ ಅಂತ ಇಲ್ಲಿ ಕೇಳಿದರೆ, ಆಪ್ಷನ್ ಎ ಬಹು ಆಯ್ಕೆ ಪ್ರಶ್ನೆಗಳು, ಆಪ್ಷನ್ ಬಿ ಹೊಂದಿಸಿ ಬರೆಯಿರಿ, ಆಪ್ಷನ್ ಸಿ ಸಂಕ್ಷಿಪ್ತ ಉತ್ತರ ಮಾದರಿ ಪ್ರಶ್ನೆ, ಆಪ್ಷನ್ ಡಿ ಸಂಬಂಧ ಕಲ್ಪನೆ ಪ್ರಶ್ನೆ. ಇಲ್ಲಿ ಬಾಯಿಪಾಠ ಮಾಡಲು ಯಾವುದು ಸೂಕ್ತ ಆಗುತ್ತೆ ಅಂದರೆ, ಈಗ 1 ಮಾರ್ಕ್ ಕ್ವಶನ್ಸ್ ಅವುಗಳಿಗೆ ನಾವು ಕೆಲವೊಂದು 1 ಮಾರ್ಕ್ 2 ಮಾರ್ಕ್ ಕ್ವಶನ್ಗಳಿಗೆ ನಾವು ಬಾಯಿಪಾಠವನ್ನು ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಸಂಕ್ಷಿಪ್ತ ಉತ್ತರ ಮಾದರಿ ಪ್ರಶ್ನೆ ಇದು ಬಾಯಿಪಾಠವನ್ನು ಪ್ರೋತ್ಸಾಹಿಸುತ್ತದೆ ಅಂತ. ಒಂದು ವಾಕ್ಯದಲ್ಲಿ ಬರುವಂಥ ಅಂಕಗಳಿಗೆ ನಾವು ಬಾಯಿಪಾಠವನ್ನು ಮಾಡ್ತೀವಿ. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿಗಾಗಲಿ ಅಥವಾ ಹೊಂದಿಸಿ ಬರೆಯಿರಿ ಆಗಲಿ ಅಥವಾ ಸಂಬಂಧ ಕಲ್ಪನೆ ಪ್ರಶ್ನೆಗಳಾಗಲಿ ಇದು ಬಾಯಿಪಾಠಕ್ಕೆ ಸಂಬಂಧಿಸಿಲ್ಲ. ಪ್ರಶ್ನೆ ಸಂಖ್ಯೆ 110. ಪರಿಣಾಮಕಾರಿ ಬೋಧನೆಗೆ ಸಹಕಾರಿಯಾಗುವ ಅಂಶ. ಆಪ್ಷನ್ ಎ ಕಟ್ಟುನಿಟ್ಟಾಗಿರುವುದು, ಆಪ್ಷನ್ ಬಿ ಶೈಕ್ಷಣಿಕ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ಆಪ್ಷನ್ ಸಿ ವಿದ್ಯಾರ್ಥಿಗಳೊಂದಿಗೆ ಸ್ನೇಹದಿಂದಿರುವುದು, ಆಪ್ಷನ್ ಡಿ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವುದು. ಎಫೆಕ್ಟಿವ್ ಲೆಸನ್ ಅಂದರೆ ಒಂದು ಪರಿಣಾಮಕಾರಿ ಬೋಧನೆಗೆ ಸಹಕಾರಿಯಾಗುವಂಥ ಅಂಶ ಅಂತ ಹೇಳಿದರೆ, ಇಲ್ಲಿ ಕಟ್ಟುನಿಟ್ಟಾಗಿ ಪಾಠ ಮಾಡುವುದಾಗಲಿ ಅಥವಾ ಶೈಕ್ಷಣಿಕ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವುದರಾಗಲಿ ಅಥವಾ ವಿದ್ಯಾರ್ಥಿಗಳಿಗೆ ಸ್ನೇಹದಿಂದಾಗಲಿ ಪ್ರೀತಿಯಿಂದಾಗಲಿ ಅಲ್ಲಿ ಪರಿಣಾಮಕಾರಿ ಬೋಧನೆ ಉಂಟಾಗೋದಿಲ್ಲ. ಸರಿಯಾದ ಉತ್ತರ ಅಂದರೆ ಆಪ್ಷನ್ ಡಿ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ವಿದ್ಯಾರ್ಥಿಗಳ ಆ ಒಂದು ವ್ಯಕ್ತಿತ್ವವನ್ನು, ಅವನ ಗುಣಮಟ್ಟವನ್ನು, ಅವನ ಸಾಮರ್ಥ್ಯವನ್ನು ನಾವು ಅರ್ಥ ಮಾಡಿಕೊಂಡಾಗ ಅಲ್ಲಿ ಪರಿಣಾಮಕಾರಿಯಾದ ಬೋಧನೆ ಉಂಟಾಗುತ್ತದೆ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. 111ನೇ ಪ್ರಶ್ನೆ, ಮಾನಸಿಕ ಸಾಮರ್ಥ್ಯವು ಇದನ್ನೊಳಗೊಂಡಿದೆ. ಆಪ್ಷನ್ ಎ ಸ್ಮರಣೆ, ವಿವೇಚನಾಶೀಲತೆ, ಆಲೋಚನೆ. ಆಪ್ಷನ್ ಬಿ ಸ್ಮರಣೆ, ಅವಧಾನ, ಆಸಕ್ತಿ. ಆಪ್ಷನ್ ಸಿ ವಿವೇಚನಾಶೀಲತೆ, ಆಸಕ್ತಿ, ಸೃಜನಶೀಲತೆ. ಆಪ್ಷನ್ ಡಿ ಆಸಕ್ತಿ, ವಿಶ್ಲೇಷಣೆ, ಸ್ಮರಣೆ. ಮಾನಸಿಕ ಅಂದರೆ ವಿದ್ಯಾರ್ಥಿಯ ಮಾನಸಿಕ ಸಾಮರ್ಥ್ಯ ಯಾವುದನ್ನು ಒಳಗೊಂಡಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಸ್ಮರಣೆ. ಸ್ಮರಣೆ ಅಂದರೆ ನೆನಪು, ವಿವೇಚನಾಶೀಲತೆಯನ್ನು ಮತ್ತು ಆಲೋಚನೆಯನ್ನು ಅದು ಒಳಗೊಂಡಿರುತ್ತದೆ. ಓಕೆ, ನೆಕ್ಸ್ಟು 112ನೇ ಪ್ರಶ್ನೆ, ಕಂಪ್ಯೂಟರ್ ಆಧಾರಿತ ಬೋಧನೆಯು ಹೇಗಿರಬೇಕು ಅಂತ ಇಲ್ಲಿ ಕೇಳಿದರೆ, ಆಪ್ಷನ್ ಎ ಸುಧಾರಿತ ಬೋಧನೆ ಕಲಿಕೆಗೆ ಸಹಕಾರಿಯಾಗಿದೆ. ಆಪ್ಷನ್ ಬಿ ಶಿಕ್ಷಕರಿಗೆ ಪರ್ಯಾಯವಾಗಿದೆ. ಆಪ್ಷನ್ ಸಿ ಶಿಕ್ಷಕರ ಬೋಧನೆಗಿಂತ ಉತ್ತಮವಾಗಿದೆ. ಆಪ್ಷನ್ ಡಿ ವಿದ್ಯಾರ್ಥಿಗಳ ನಿರ್ವಹಣೆಯಲ್ಲಿ ಶಿಕ್ಷಕರಿಗೆ ಸಹಕಾರಿಯಾಗಿದೆ. ಇಲ್ಲಿ ಕಂಪ್ಯೂಟರ್ ಆಧಾರಿತ ಬೋಧನೆಯು ಆಪ್ಷನ್ ಎ ಸುಧಾರಿತ ಬೋಧನಾ ಕಲಿಕೆಗೆ ಸಹಕಾರಿಯಾಗಿದೆ. ಓಕೆ, ನೆಕ್ಸ್ಟು 113ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಗರಿಷ್ಠ ಕಲಿಕೆಗೆ ಸಹಕಾರಿಯಾಗಿದೆ? ಆಪ್ಷನ್ ಎ ಸಂಜ್ಞಾ ಕಲಿಕೆ, ಆಪ್ಷನ್ ಬಿ ಪ್ರಚೋದನೆ ಪ್ರತಿಕ್ರಿಯೆ ಕಲಿಕೆ, ಆಪ್ಷನ್ ಸಿ ಸಮಸ್ಯೆ ಪರಿಹಾರ ಕಲಿಕೆ, ಆಪ್ಷನ್ ಡಿ ಸರಣಿ ಕಲಿಕೆ. ಇಲ್ಲಿ ಗರಿಷ್ಠ ಕಲಿಕೆಗೆ ಸಹಕಾರಿಯಾಗಿರುವುದು ಯಾವುದು ಅಂತಂದರೆ ಆಪ್ಷನ್ ಸಿ ಸಮಸ್ಯೆ ಪರಿಹಾರ ಕಲಿಕೆ. ಅಲ್ಲಿ ಬೋಧನೆಯಲ್ಲಿ ಸಮಸ್ಯೆ ಇದ್ದರೆ ಆ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿ ಕಲಿಸುವುದನ್ನೇ ನಾವು ಸಮಸ್ಯೆ ಪರಿಹಾರ ಕಲಿಕೆ. ಇದು ಗರಿಷ್ಠ ಕಲಿಕೆಗೆ ಸಹಾಯಕವಾಗಿದೆ. ಓಕೆ, ನೆಕ್ಸ್ಟು 114ನೇ ಪ್ರಶ್ನೆ, ವರ್ತನೆ ಬದಲಾವಣೆ ಮತ್ತು ಹವ್ಯಾಸಗಳ ಬೆಳವಣಿಗೆ ಈ ಮೂಲಕ ಸಾಧ್ಯ. ಆಪ್ಷನ್ ಎ ತರಬೇತಿಯಿಂದ, ಆಪ್ಷನ್ ಬಿ ಅನುಬಂಧದಿಂದ, ಆಪ್ಷನ್ ಸಿ ಸೂಚನೆಗಳನ್ನು ನೀಡುವುದರಿಂದ, ಆಪ್ಷನ್ ಡಿ ವಿಷಯ ಹೇರಿಕೆಯಿಂದ. ಯಾವ ಅಂದರೆ ವರ್ತನೆ ಬದಲಾವಣೆ ಮತ್ತು ಹವ್ಯಾಸಗಳ ಬೆಳವಣಿಗೆಯು ಯಾವುದ್ರ ಮೂಲಕ ಸಾಧ್ಯ ಅಂತ ಹೇಳಿ ಕೇಳಿದರೆ, ಇಲ್ಲಿ ತರಬೇತಿಯಿಂದಾಗಲಿ ಅಥವಾ ಸೂಚನೆಗಳನ್ನು ನೀಡುವುದರಿಂದಾಗಲಿ ಅಥವಾ ವಿಷಯ ಹೇರಿಕೆಯಿಂದಾಗಲಿ ಸಾಧ್ಯ ಇಲ್ಲ. ಇಲ್ಲಿ ಆಪ್ಷನ್ ಬಿ ಅನುಬಂಧದಿಂದ ಸಾಧ್ಯ ಆಗುತ್ತೆ. ಓಕೆ, 115ನೇ ಪ್ರಶ್ನೆ, ರಚನಾತ್ಮಕವಾದದ ಅತ್ಯಂತ ಪ್ರಮುಖ ತತ್ವಗಳಲ್ಲಿ ಒಂದು. ರಚನಾತ್ಮಕವಾದಿಗಳು ಅಂತೇಳಿದರೆ ವಿಲ್ಹೆಲ್ಮ್ ವೂಂಟ್ ಎಂಬ ಮನೋವಿಜ್ಞಾನಿ ಬರ್ತಾರೆ. ಇಲ್ಲಿ ಆಪ್ಷನ್ ಎ ಆಲೋಚನಾ ಪ್ರವೃತ್ತಿ, ಆಪ್ಷನ್ ಬಿ ಕ್ರಿಯಾತ್ಮಕ ಪ್ರವೃತ್ತಿ, ಆಪ್ಷನ್ ಸಿ ವಿದ್ಯಾರ್ಥಿ ಅಭಿವೃದ್ಧಿ ಪ್ರವೃತ್ತಿ, ಆಪ್ಷನ್ ಡಿ ಜ್ಞಾನಾತ್ಮಕ ಪ್ರವೃತ್ತಿ. ಇಲ್ಲಿ ರಚನಾತ್ಮಕವಾದ ಅತ್ಯಂತ ಪ್ರಮುಖ ತತ್ವ ಅಂತ ಹೇಳಿದರೆ ಇದು ಆಪ್ಷನ್ ಎ ಆಲೋಚನಾ ಪ್ರವೃತ್ತಿಯಾಗಿರುತ್ತೆ. ಓಕೆ, ಆಲೋಚನೆ ವಿವೇಚನೆಯನ್ನೊಳಗೊಂಡ ವಿಷಯಗಳನ್ನು ನಾವು ರಚನಾತ್ಮಕವಾದದಲ್ಲಿ ನೋಡ್ತೇವೆ. ನೆಕ್ಸ್ಟು 116ನೇ ಪ್ರಶ್ನೆ, ನೇರ ಬೋಧನಾ ವಿಧಾನವು ಇವುಗಳ ನಡುವೆ ಸಂಬಂಧವನ್ನು ಏರ್ಪಡಿಸಲಾದ ಗುರಿಯನ್ನು ಹೊಂದಿದೆ. ಆಪ್ಷನ್ ಎ ಆಲೋಚನೆ ಮತ್ತು ಅಭಿವ್ಯಕ್ತಿ, ಆಪ್ಷನ್ ಬಿ ತಿಳುವಳಿಕೆ ಮತ್ತು ವಿವೇಕ, ಆಪ್ಷನ್ ಸಿ ಕಲ್ಪನೆ ಮತ್ತು ಅಭಿವ್ಯಕ್ತಿ, ಆಪ್ಷನ್ ಡಿ ಕಲ್ಪನೆ ಮತ್ತು ವಿವೇಕ. ಅಂದರೆ ನೇರ ಬೋಧನಾ ವಿಧಾನವು ಆಲೋಚನೆ ಮತ್ತು ಅಭಿವ್ಯಕ್ತಿಯ ನಡುವೆ ಸಂಬಂಧವನ್ನು ಏರ್ಪಡಿಸುವಂಥ ಗುರಿಯನ್ನು ಅದು ಹೊಂದಿದೆ. ಹಾಗಾಗಿ ಆಪ್ಷನ್ ಎ ಆಲೋಚನೆ ಮತ್ತು ಅಭಿವ್ಯಕ್ತಿ ಇಲ್ಲಿ ಸರಿಯಾಗಿದೆ. ನೆಕ್ಸ್ಟು 117ನೇ ಪ್ರಶ್ನೆ, ಬೋಧನೆಯಲ್ಲಿ ಅನುಗಮನ ವಿಧಾನವು ಇದನ್ನು ಒಳಗೊಂಡಿರುತ್ತದೆ. ಅನುಗಮನ ನಿಗಮನ ನೀವು ಆಗಲೇ ಕೇಳಿರ್ಬೋದು. ಇಲ್ಲಿ ಆಪ್ಷನ್ ಎ ಮೂರ್ತದಿಂದ ಅಮೂರ್ತದೆಡೆಗೆ, ಆಪ್ಷನ್ ಬಿ ಸಾಮಾನ್ಯದಿಂದ ನಿರ್ದಿಷ್ಟದೆಡೆಗೆ, ಆಪ್ಷನ್ ಸಿ ನಿರ್ದಿಷ್ಟತೆಯಿಂದ ನಿರ್ದಿಷ್ಟತೆಯೆಡೆಗೆ, ಆಪ್ಷನ್ ಡಿ ಸಾಮಾನ್ಯದಿಂದ ಅಮೂರ್ತದೆಡೆಗೆ. ಇಲ್ಲಿ ವ್ಯಾಕರಣದಲ್ಲಿ, ಕನ್ನಡ ವ್ಯಾಕರಣದಲ್ಲಿ ನಾವು ಅನುಗಮನ ನಿಗಮನ ಅಂತ ಕೇಳ್ತೀವಿ. ಅನುಗಮನ ಅಂತ ಹೇಳಿದರೆ ಆಪ್ಷನ್ ಎ ಮೂರ್ತದಿಂದ ಅಮೂರ್ತದ ಕಡೆಗೆ ಬಂದರೆ ಅದನ್ನು ನಾವು ಅನುಗಮನ ಅಂತೇಳಿ ಕರಿತೀವಿ. ಕಣ್ಣಿಗೆ ಕಾಣುವುದರಿಂದ ಕಾಣದೇ ಇರುವಂಥ ವಸ್ತುಗಳೆಡೆಗೆ ಬಂದರೆ ಅದು ಅನುಗಮನ ಅಂತ. ನಿಗಮನ ಅಂತೇಳಿದರೆ ಅಮೂರ್ತತೆಯಿಂದ ಮೂರ್ತತೆಯೆಡೆಗೆ. ಓಕೆ, ಗೊತ್ತಿಲ್ಲದ ಕಡೆ ಇರುವಂಥ ವಸ್ತುಗಳಿಂದ ಗೊತ್ತಿರುವ ವಸ್ತುಗಳೆಡೆಗೆ ಅಂತ ಕೇಳ್ತೀವಲ್ಲ ಆ ರೀತಿ. ನೆಕ್ಸ್ಟ್ 118ನೇ ಪ್ರಶ್ನೆ, ಸಂತುಲಿತ ಪಠ್ಯಕ್ರಮವು ಹೇಗಿರುತ್ತೆ ಅಂತ. ಆಪ್ಷನ್ ಎ ಸಮಗ್ರ ಪಠ್ಯಕ್ರಮ, ಆಪ್ಷನ್ ಬಿ ಚಟುವಟಿಕೆ ಪಠ್ಯಕ್ರಮ, ಆಪ್ಷನ್ ಸಿ ಅನುಭವಾಧಾರಿತ ಪಠ್ಯಕ್ರಮ, ಆಪ್ಷನ್ ಡಿ ಕೋರ್ ಪಠ್ಯಕ್ರಮ. ಇಲ್ಲಿ ಸಂತುಲಿತ ಪಠ್ಯಕ್ರಮ ಅಂತ ಹೇಳಿದರೆ ಒಟ್ಟು ಸಮಗ್ರ ಅಂದರೆ ಆಪ್ಷನ್ ಎ ಸಮಗ್ರ ಪಠ್ಯಕ್ರಮವಾಗಿರುತ್ತೆ. ಎಲ್ಲ ಅಂಶಗಳು ಅದರಲ್ಲಿ ಒಟ್ಟುಗೂಡಿದರೆ ಅದನ್ನು ಸಂತುಲಿತ ಸಮಗ್ರ ಪಠ್ಯಕ್ರಮ ಅಂತೇಳಿ ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ 119, ಪಂಚೇಂದ್ರಿಯಗಳ ಗರಿಷ್ಠ ಬಳಕೆಗೆ ಅನುವು ಮಾಡಿಕೊಡುವ ಬೋಧನಾ ವಿಧಾನ ಯಾವುದು? ಆಪ್ಷನ್ ಎ ಉಪನ್ಯಾಸ, ಆಪ್ಷನ್ ಬಿ ಪ್ರಾತ್ಯಕ್ಷಿಕೆ, ಆಪ್ಷನ್ ಸಿ ಪ್ರಾಯೋಗಿಕ, ಆಪ್ಷನ್ ಡಿ ಗಣಕಯಂತ್ರದ ಬಳಕೆ. ಪಂಚೇಂದ್ರಿಯಗಳ ಗರಿಷ್ಠ ಬಳಕೆಗೆ ಅನುವು ಮಾಡಿಕೊಡುವಂಥ ಬೋಧನಾ ವಿಧಾನ ಎಂದರೆ ಪ್ರಾಯೋಗಿಕ ವಿಧಾನ ಅಂತೇಳಿ ಕರಿತೀವಿ. ಓಕೆ, ಪ್ರಯೋಗದ ಮೂಲಕ ಮಾಡಿಕೊಡುವಂಥ ಒಂದು ಬೋಧನಾ ವಿಧಾನ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟು 120ನೇ ಪ್ರಶ್ನೆ, ಬಹಳ ಹಿಂದಿನ ನೆನಪಿನಿಂದ ಸೂಕ್ತವಾದ ಜ್ಞಾನಾಂಶಗಳನ್ನು ಸ್ಮರಣೆಗೆ ತಂದುಕೊಳ್ಳುವ ಪ್ರಕ್ರಿಯೆ ಯಾವುದು? ಆಪ್ಷನ್ ಎ ವಿಶ್ಲೇಷಿಸುವಿಕೆ, ಆಪ್ಷನ್ ಬಿ ಸಂಕ್ಷೇಪಿಸುವಿಕೆ, ಆಪ್ಷನ್ ಸಿ ಅರ್ಥ ಮಾಡಿಕೊಳ್ಳುವಿಕೆ, ಆಪ್ಷನ್ ಡಿ ಸೃಜಿಸುವಿಕೆ. ಇಲ್ಲಿ ತುಂಬ ಹಿಂದಿನ ನೆನಪನ್ನು ಸೂಕ್ತವಾದಂಥ ಜ್ಞಾನಾಂಶಗಳನ್ನು ಸ್ಮರಣೆಗೆ ಅಂದರೆ ನೆನಪನ್ನು ತಂದುಕೊಳ್ಳುವಂಥ ಪ್ರಕ್ರಿಯೆಗೆ ನಾವು ಅರ್ಥ ಮಾಡಿಕೊಳ್ಳುವಿಕೆ ಅಂತೇಳಿ ಕರಿತೀವಿ. ಆಪ್ಷನ್ ಸಿ ಅರ್ಥ ಮಾಡಿಕೊಳ್ಳುವಿಕೆ ಸರಿಯಾಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 121. ನಿಖರ ಸಮಸ್ಯೆಯುಳ್ಳ ವಿದ್ಯಾರ್ಥಿಯ ಕಲಿಯುವಿಕೆಗೆ ಅತ್ಯುತ್ತಮ ಪರಿಹಾರ ಯಾವುದು ಅಂತ. ಆಪ್ಷನ್ ಎ ಕಠಿಣ ಪರಿಶ್ರಮ, ಆಪ್ಷನ್ ಬಿ ಮೇಲ್ವಿಚಾರಣೆಯಲ್ಲಿನ ಅಧ್ಯಯನ, ಆಪ್ಷನ್ ಸಿ ಖಾಸಗಿ ಪಾಠ, ಆಪ್ಷನ್ ಡಿ ನೈದಾನಿಕ ಪರೀಕ್ಷೆ. ಈಗ ನಿಖರವಾಗಿ ಸಮಸ್ಯೆ ಉಳ್ಳಂಥ ವಿದ್ಯಾರ್ಥಿಗೆ ಅವನು ಗಣಿತ ವಿಷಯ ಆಗಿರ್ಬೋದು, ಕನ್ನಡ, ಇಂಗ್ಲೀಷ್ ಯಾವುದೇ ವಿಷಯದಲ್ಲಾಗಿರ್ಬೋದು, ಕಲಿಯುವಿಕೆಗೆ ಅತ್ಯುತ್ತಮ ಪರಿಹಾರ ಅಂತ ಹೇಳಿದರೆ ನೈದಾನಿಕ ಪರೀಕ್ಷೆಯನ್ನು ನಾವು ತೆಗೆದುಕೊಳ್ಬೋದು. ಸಮಸ್ಯೆಯಲ್ಲಿರುವಂಥ ವಿದ್ಯಾರ್ಥಿಗೆ ನೈದಾನಿಕ ಪರೀಕ್ಷೆಯ ಮೂಲಕ ಪರಿಹಾರವನ್ನು ನೀಡ್ಬೋದು. ನೆಕ್ಸ್ಟು 122ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಶ್ರವ್ಯ ದೃಶ್ಯ ಬೋಧನಾ ಸಾಮಗ್ರಿಯಲ್ಲ? ಶ್ರವ್ಯ ಅಂದರೆ ಕೇಳುವಂತಹ, ದೃಶ್ಯ ಅಂದರೆ ನೋಡುವ, ಯಾವುದು ಬೋಧನಾ ಸಾಮಗ್ರಿ ಅಲ್ಲ? ಇಲ್ಲಿ option A video, option B PowerPoint presentation, option C gramophone, option D ಚಲನಚಿತ್ರ. ವಿಡಿಯೋ ಅಂತ ಹೇಳಿದರೆ ನಾವಲ್ಲಿ ಕೇಳುತ್ತೇವೆ ಮತ್ತು ನೋಡುತ್ತೇವೆ. ಇನ್ನು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಂದರೆ ಇದು ಕಂಪ್ಯೂಟರಲ್ಲಿ ಬರುವಂಥ ಒಂದು ಪ್ರೆಸೆಂಟೇಷನು, ಇದನ್ನು ಕೂಡ ನಾವು ನೋಡ್ಬೋದು ಚಿತ್ರಗಳ ಮೂಲಕ. ನೆಕ್ಸ್ಟು ಚಲನಚಿತ್ರ ಅಂದರೆ ಮೂವಿ, ಇದನ್ನು ಕೂಡ ನಾವು ಕೇಳುತ್ತೇವೆ ಮತ್ತು ನೋಡುತ್ತೇವೆ. ಆದರೆ ಗ್ರಾಮಾಫೋನ್ ಎನ್ನುವುದು ಕೇವಲ ಕೇಳುವಂಥ ಒಂದು ಸಾಮಗ್ರಿ ಆಗಿರುತ್ತೆ, ಆದರೆ ನೋಡುವಂಥ ಸಾಮಗ್ರಿ ಆಗಿರುವುದಿಲ್ಲ. ಗ್ರಾಮಾಫೋನ್ ಅಂತಂದರೆ ಫೋನ್ ಮೂಲಕ ಕೇಳುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ 123, ಬಹುತೇಕವಾಗಿ ಬರವಣಿಗೆ ಪರೀಕ್ಷೆಯು ಪರೀಕ್ಷಿಸುವುದು ಯಾವುದನ್ನು ಅಂತ ಕೇಳಿದರೆ ಆಪ್ಷನ್ ಎ ಸೃಜನಶೀಲತೆಯನ್ನು, ಆಪ್ಷನ್ ಬಿ ಬುದ್ಧಿವಂತಿಕೆಯನ್ನು, ಆಪ್ಷನ್ ಸಿ ಸ್ಮರಣೆಯನ್ನು, ಆಪ್ಷನ್ ಡಿ ಅನ್ವಯಿಕೆಯನ್ನು. ಅಂದರೆ ಬಹುತೇಕವಾಗಿ ಬರವಣಿಗೆ ಅಂದರೆ ರೈಟಿಂಗ್ ಸ್ಕಿಲ್ ಇದು ಯಾವುದನ್ನು ಪರೀಕ್ಷಿಸುತ್ತದೆ ಅಂತ ಹೇಳಿದರೆ ಇಲ್ಲಿ ಸೃಜನಶೀಲತೆಯಾಗಲಿ, ಬುದ್ಧಿವಂತಿಕೆಯಾಗಲಿ ಅಥವಾ ಅನ್ವಯಿಕೆಯಾಗಲಿ ಬರುವುದಿಲ್ಲ. ಇಲ್ಲಿ ಆಪ್ಷನ್ ಸಿ ಸ್ಮರಣೆ ಅಂದರೆ ನೆನಪನ್ನು, ಅವನು ಎಷ್ಟು ನೆನಪಿನಲ್ಲಿ ಇಟ್ಕೊಂಡು ಬರೆದಿದ್ದಾನೆ ಎನ್ನುವುದರ ಮೂಲಕ ಅದು ತಿಳಿಸುತ್ತೆ. ಸೊ ಹಾಗಾಗಿ ಸ್ಮರಣೆ ಇಲ್ಲಿ ಸರಿಯಾದ ಉತ್ತರವಾಗಿದೆ.
124ನೇ ಪ್ರಶ್ನೆ, ಗ್ರಹಿಕೆ ಎಂದರೆ ಅರ್ಥ ಏನು ಅಂತ ಕೇಳಿದರೆ ಆಪ್ಷನ್ ಎ ಕೌಶಲ್ಯ, ಆಪ್ಷನ್ ಬಿ ಜ್ಞಾನ, ಆಪ್ಷನ್ ಸಿ ವಿಶ್ಲೇಷಣೆ, ಆಪ್ಷನ್ ಡಿ ಸಂಶ್ಲೇಷಣೆ. ಇಲ್ಲಿ ಗ್ರಹಿಕೆ, ಗ್ರಹಿಸು ಅಂದರೆ ಜ್ಞಾನ ಅಂತೇಳಿ ಕರಿತೀವಿ. ಓಕೆ, ಗ್ರಹಿಸು ಅಂದರೆ ಜ್ಞಾನ. ಒಂದು ವಸ್ತುಗಳ ಬಗ್ಗೆ ಅಥವಾ ಹಣ್ಣುಗಳ ಬಗ್ಗೆ, ಹೂಗಳ ಬಗ್ಗೆ ಅವನು ಎಷ್ಟು ಗ್ರಹಿಸಿದ್ದಾನೆ, ಎಷ್ಟು ಜ್ಞಾನವನ್ನು ಹೊಂದಿದ್ದಾನೆ ಅನ್ನೋದ್ರ ಬಗ್ಗೆ ತಿಳಿಸುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾಗಿದೆ. ನೆಕ್ಸ್ಟು ಕೊನೆಯ ಪ್ರಶ್ನೆ 125, ಇವುಗಳ ಬೋಧನೆಯಲ್ಲಿ ಮೌಖಿಕ ಮಾರ್ಗದರ್ಶನವು ಕನಿಷ್ಠ ಪರಿಣಾಮ ಹೊಂದಿದೆ. ಮೌಖಿಕ ಅಂದರೆ ಬಾಯಿಪಾಠ ಅಂತೇಳಿ ಬರುತ್ತೆ. ಮೌಖಿಕ ಮಾರ್ಗದರ್ಶನವು ಕನಿಷ್ಠ ಪರಿಣಾಮ ಹೊಂದಿದೆ ಯಾವುದರ ಮೂಲಕ ಅಂತ. ಆಪ್ಷನ್ ಎ ಮನೋಭಾವ, ಆಪ್ಷನ್ ಬಿ ಪರಿಕಲ್ಪನೆ, ಆಪ್ಷನ್ ಸಿ ಕೌಶಲ, ಆಪ್ಷನ್ ಡಿ ಸಂಬಂಧಗಳು. ಇಲ್ಲಿ ಬೋಧನೆಯಲ್ಲಿ ಮೌಖಿಕ ಮಾರ್ಗದರ್ಶನವು ಕನಿಷ್ಠ ಇರುವಂಥದ್ದು, ಗರಿಷ್ಠ ಅಲ್ಲ, ಕನಿಷ್ಠ ಪರಿಣಾಮವನ್ನು ಹೊಂದಿರುವುದು ಯಾವುದು ಅಂದರೆ ಆಪ್ಷನ್ ಸಿ ಕೌಶಲ ಅಂತೇಳಿ ಕರಿತೀವಿ. ಕೌಶಲ ಅಭಿವೃದ್ಧಿ ಕನಿಷ್ಠ ಪರಿಣಾಮವನ್ನು ಹೊಂದಿದೆ. ಈ ತರಗತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.